Hello friends, once again welcome back to my channel. Friends, ತಮಗೆಲ್ಲರಿಗೂ ನನ್ನ ಚಾನಲ್ಗೆ ಸುಸ್ವಾಗತ. Friends, today we are going to learn ಸರಳ ಪದಗಳು in Kannada, simple Kannada words with English meaning. In this column ಇಲ್ಲಿ ನಾನು ಕನ್ನಡದಲ್ಲಿ ಎರಡು ಅಕ್ಷರದ ಪದಗಳು, ಮೂರು ಅಕ್ಷರದ ಪದಗಳನ್ನು ಬರೆದಿದ್ದೇನೆ. ಸಿಂಪಲ್ ಆಗಿರುವಂತಹ, ಕಾಗುಣಿತವನ್ನು ಬಳಸದೇ ಇರುವಂತಹ ಸಿಂಪಲ್ ಆಗಿರುವಂತಹ ಅಕ್ಷರಗಳನ್ನು ಬಳಸಿದ್ದೀನಿ. ಅದರ ಒಂದು ಉಚ್ಚಾರಣೆ ಇಂಗ್ಲೀಷಲ್ಲಿ ಇಲ್ಲೂ ಬರೆದಿದ್ದೀನಿ. ಸೊ ಅದರ ಮೀನಿಂಗನ್ನು ಈ ಒಂದು ಕಾಲಮಲ್ಲಿ ನೀವು ನೋಡಬಹುದು. ಸೊ let starts friends. ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. So let starts friends. Okay, the first word is ಜ ನ, ಜನ. After learning all the steps ಅಂತಂದರೆ ಏನಪ್ಪ ಅಂತಂದರೆ, ಅಕ್ಷರಾಭ್ಯಾಸದ ಹತ್ತು ಹಂತಗಳನ್ನು ಮಗು ಕಲಿತ ಮೇಲೆ ನಾವು ಈ ರೀತಿಯಾದಂತಹ two letter words or simple ಆಗಿರುವಂತಹ ಕಾಗುಣಿತ ಇನ್ನೂ ಕಲ್ತಿರಲ್ಲ ಮಗು. ಸೊ ಬರೀ ಸಿಂಪಲ್ ಆಗಿರುವಂತಹ ಲೆಟರ್ಸ್ ಅಷ್ಟೇ ಕಲ್ತಿರ್ತಾನೆ. ವರ್ಣಮಾಲೆಯನ್ನು ಕಲ್ತಾದ್ಮೇಲೆ ಮಗು ಈ ರೀತಿಯಾದಂತಹ Two letter words, ಅದ್ರ ಜೊತೆಗೆ ಅವರಿಗೆ ಒಂದು ವೇಳೆ ಇಂಗ್ಲೀಷ್ ಮೀಡಿಯಮ್ ಆಗಿದ್ದರೆ ಅಥವಾ ಫಸ್ಟ್ ಟೈಮ್ ಕನ್ನಡವನ್ನು ಕಲಿತಾ ಇದ್ದರೆ ಅದನ್ನು ಇಂಗ್ಲೀಷಲ್ಲಿ ಬರೆದು ಬಿಟ್ಟು ಸಹ ಪ್ರಾಕ್ಟೀಸ್ ಮಾಡಿಸ್ಬೋದು. ಅದರ ಮೀನಿಂಗು ಸಹ ನಾವು ಹೇಳ್ಕೊಟ್ರೆ ಸ್ಟಾರ್ಟಿಂಗಲ್ಲಿ ಜನ, ಜನ it means people, ಪೀಪಲ್ಗೆ ನಾವು ಜನ ಅಂತ ಹೇಳ್ತೀವಿ, ಜನಗೆ ನಾವು ಪೀಪಲ್ ಅಂತ ಹೇಳ್ತೀವಿ ಅನ್ನೋದನ್ನು ನಾವು ಅವರಿಗೆ ಕರೆಕ್ಟಾಗಿ ಹೇಳ್ಕೊಟ್ರೆ, ಸೊ ಎಲ್ಲೆಲ್ಲಿ ಅವರು ಜನನ ನೋಡ್ತಾರೋ ಸೊ ಆ ಟೈಮಲ್ಲಿ ಅವರು ಪೀಪಲ್ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಅಥವಾ ಅವನು ಆಲ್ರೆಡಿ ಪೀಪಲ್ ಅನ್ನೋ ವರ್ಡನ್ನು ಫೆಮಿಲಿಯರ್ ಇದ್ದು ಕನ್ನಡವನ್ನು ಪ್ರಥಮವಾಗಿ ಕಲಿತಾ ಇದ್ದಾನೆ ಬಿಗ್ನಿಂಗಲ್ಲಿ ಅಂತ ಅಂದರೆ, ಸೊ ಆ ಪೀಪಲ್ ಅನ್ನೋದು ಗೊತ್ತಿರುತ್ತೆ. ಆವಾಗ ಯಾವಾಗ ಜನರನ್ನು ನೋಡಿದ್ರೆ ಓ ಜನ ಅಂತ ಹೇಳಿಬಿಟ್ಟು, ಸೊ ಹಾಗಾಗಿಬಿಟ್ಟು ನಾವು ವರ್ಡ್ಸ್ಗಳನ್ನು ಕಲಿಸೋದು ಅಷ್ಟೇ ಮೇನ್ ಥಿಂಗ್ ಅಲ್ಲ, ಸೊ ಅದರ ಮೀನಿಂಗನ್ನು ಹೇಳ್ಕೊಡೋದು ಅತಿ ಮುಖ್ಯವಾಗಿದೆ. ಸೊ ಬನ್ನಿ, ಜ ನ ಜನ, ಪೀಪಲ್. ಜಗ, ಜಗ, ಜಗ means the universe or the world, we can call it as a world also. ಜವ, ಜವ ಮೀನ್ಸ್ ಸ್ಪೀಡ್. ವ ನ ವನ, ವನ ಫಾರೆಸ್ಟ್. ವ ಜ ವಜ, ವಜ ಡಿಸ್ಮಿಸ್, ವಜಾ ಮಾಡಿದರು ಕೆಲಸದಿಂದ, ವಜಾ ಮಾಡಲಾಯಿತು ಅಂತ ಹೇಳ್ಬಿಡ್ತಾರಲ್ಲ, ಸೊ ಡಿಸ್ಮಿಸ್. ವ ರ ವರ, ಬೂನ್. ಮ ಗ ಮಗ, ಮಗ ಸನ್. ಮ ನ ಮನ, ಮನ ಮೈಂಡ್ ಆರ್ ಹಾರ್ಟ್. ಮ ರ ಮರ, ಮರ ಮೀನ್ಸ್ ಟ್ರೀ. ಬ ರ ಬರ, ಬ ಬ ರ ಬರ ಡ್ರಾಟ್. Okay, next word ಬ ನ ಬನ, ಬನ means it's also a forest or grove. ನಗ, ನ ಗ ನಗ ornament or snake. Naga means snake. Sometimes naga is also uh, the meaning of snake, ornament. Okay. Nara, nara means nerve or vein. Gaja, gaja means elephant. Sama, sama means equal. Sara, sara means chain.
Saja, saja means punish, punish means punishment. Okay. Next raja, raja, raja means a small particles or dust or pollen. Okay. Next rava, rava means semolina. Janana, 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 birth. Vanaja, vanaja, vanaja means lotus. Okay. Vadana, vadana means face. This is the simple video on the ಸರಳ ಪದಗಳು or simple Kannada words with English words. If you want like this, please, please comment me. I will sure to make this video. Okay. Thank you friends. Thanks for watching my videos.